ರಾಮಯ್ಯ ಹಾಸ್ಪಿಟಲ್ಗೆ ಒಯ್ದು ಇಂಜೆಕ್ಷನ್.
ಹಾಯ್ ಸ್ನೇಹಿತರೆ, welcome back to my YouTube channel. ಹೇಗಿದ್ರೆ ಎಲ್ಲರೂ ಆರಾಮಿದ್ದೀರ ಅನ್ಕೋತೀವಿ, ನಾವು ಕೂಡ ಆರಾಮಿದ್ದೀವಿ ನೋಡಿರಿ ಸ್ನೇಹಿತರೆ. ನಾನು ತುಂಬ ದಿವಸದಿಂದ ಮಾಡ್ತಾಯಿದ್ದೀನಿ, ನಾನು ಅಂದರೆ ತುಂಬ ಲೇಟ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ನನ್ನ ಕಡೆಯಿಂದ ನಮಸ್ಕಾರ ಅಂತ ಹೇಳ್ತೀನಿ. ತುಂಬ ದಿವಸದಿಂದ ಮಾಡ್ತಾಯಿದ್ದೀನಲ್ಲ, ಮಾತಾಡಲಿಕ್ಕೆ ಮಾತಾಡಿಲ್ಲ ನಿಮ್ಮ ಜೊತೆ. ಮತ್ತು ಇವತ್ತು ಬ್ಲಾಗು ಏನಕ್ಕೆ ಮಾಡಿಲ್ಲ ಅಂದರೆ ನಿಮ್ಗೆ ಹೇಳಿದ್ರೆ ಅರ್ಥ ಆಗ್ತೋ ಇಲ್ಲೋ ಗೊತ್ತಿಲ್ಲ ಸ್ನೇಹಿತರೆ, ಅದ್ರ ಸಲುವಾಗಿ ಹೇಳಿಲ್ಲ. ಇವಾಗ ಇವತ್ತು ಎದ್ರ ಕಡೆದು ಮಾಡ್ತಾಯಿದ್ದೀನಿ ಅಂತ ಹೇಳ್ತೀನಿ ನಿಮಗೆ. ಇವಾಗ ಎಲ್ಲ ಕೆಲಸ ಆಗಿದೆ ಸ್ನೇಹಿತರೆ, ಮಾರ್ನಿಂಗ್ ಉಪ್ಪಿಟ್ಟಾಗಿದೆ, ಇವಾಗ ಮಧ್ಯಾಹ್ನದ ಅಡುಗೆ ಮಾಡಬೇಕು, ಅದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವಾಗ ಮಕ್ಕಳಿಗೆ ಒಂದು ಇಂಜೆಕ್ಷನ್ ಬಂದಿದೆ ಸ್ನೇಹಿತರೆ, ಅದು ಬ್ರೈನ್ ಎಫೆಕ್ಟ್ ಆಗುತ್ತೆ ಅಂತ. ಬ್ರೈನ್ ಅಂದರೆ ಫೀವರ್ ಬಂದರೆ ನೆತ್ತಿಗೆ ಏರಲ್ಲ ಅಂತೆ. ಕೊರೋನಾ ಯಾವ ಥರ ಇದು ಕೂಡ ಅದೇ ಮಕ್ಕಳಿಗೆ ಬರೋ ಬರ್ತಾಯಿದೆ ಅಂತೆ. ಅದ್ರ ಸಲುವಾಗಿ ಮಕ್ಕಳಿಗೆ ಟಿ ಟಿ ಇಂಜೆಕ್ಷನ್ ಕೊಡಿಸ್ತಾ ಇದ್ದಾರೆ.
ನೋಡಿ.
ಇವಾಗ ನೋಡಿರಿ, ನಿಮಗೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನನ್ನ ಮಗಳಿಗೆ ಇವತ್ತು ಅಂಗನವಾಡಿಯಲ್ಲಿ ಇಂಜೆಕ್ಷನ್ ಹೊಡಿಸ್ಕೊಂಬರ್ಬೇಕು ನೋಡಿ ಸ್ನೇಹಿತರೆ. ಇವಾಗ ನಿಮ್ಗೆ ಇಲ್ಲಿ ಕಾಣಿಸ್ತಿರ್ಬೋದು, ಮಗಳಿಗೆ ಅಂಗನವಾಡಿಯಲ್ಲಿ ಇಂಜೆಕ್ಷನ್ ಹೊಡಿಸ್ಕೊಂಡು ಬಂದಿದ್ದೀನಿ.
ಇವಾಗ ನೋಡ್ರಿ ನಿಮ್ಗೆ
ಏನಕ್ಕಂದರೆ ಅದು ಬ್ರೈನ್ ಮಕ್ಕಳಿಗೋಸ್ಕರ, ಬ್ರೈನ್ಗೆ ಉರಿ ಇರಲ್ಲ ಅಂತ, ಅದ್ರ ಸಲುವಾಗಿ ಎಲ್ಲರೂ ಎಲ್ಲ ಮಕ್ಕಳು ತೊಗೋತಾ ಇದ್ದಾರೆ.
ನೋಡಿ ಫ್ರೆಂಡ್ಸ್, ಇದು ಟಿ ಟಿ ಇಂಜೆಕ್ಷನ್ ಅಂತ ಹೇಳ್ಬೋದು.
ನಿಮಗೆ ಕಾಣಿಸ್ತಿರ್ಬೋದು ನೋಡಿ.
ಕೈ ಬಿಡು ನೀನು.
ಕರ್ನಾಟಕ ಸೈಡ್ ಬಂದಿಲ್ಲ ಅನ್ಕೋತೀನಿ, ಇಲ್ಲಿ ಆಂಧ್ರ ಹೈದ್ರಾಬಾದಲ್ಲಿ ಬಂದಿದೆ ಸ್ನೇಹಿತರೆ.
ನಿಮ್ಗೆ ಇಲ್ಲಿ ಕಾಣಿಸ್ತಿರ್ಬೋದು.
ಎಲ್ಲ ಮಕ್ಕಳು ತೊಗೋತಾ ಇದ್ದಾರೆ ನೋಡಿ, ನಿಮಗೆ ಕಾಣಿಸ್ತಿರ್ಬೋದು ಇಂಜೆಕ್ಷನು ಅದು ಯಾವ ಜಾಗ ಅಂತ.
ಇದು ಇವಾಗ ಕೊರೋನಾ ಯಾವ ಥರ ಬಂದು ಹೋಗಿದೆಯಲ್ಲ, ಇದು ಕೂಡ ಚಿಕ್ಕ ಮಕ್ಕಳಿಗೆ ಇದು ಇಂಜೆಕ್ಷನ್ ಕೊಡಿಸದೆ ಹೋದರೆ ಬ್ರೈನ್ ಬ್ರೈನ್ಗೆ ಎಫೆಕ್ಟ್ ಆಗುತ್ತೆ ಅಂತೆ. ಇವಾಗ ಯಾವಾಗ ಭೀ ಸಿಂಪಲ್ ಫೀವರ್ ಬರುತ್ತೆ ಅಲ್ವಾ, ಅದು ಇವಾಗ ನೆತ್ತಿಗೆ ಇರುತ್ತೆ ಅಂತೆ. ಇದು ಇಂಜೆಕ್ಷನ್ ತಗೊಂಡ್ರೆ ಸುಮ್ಮನೆ ನಾರ್ಮಲಾಗಿ ಬಂದು ನಾರ್ಮಲಾಗಿ ಹೋಗುತ್ತೆ ಅಂತೆ. ಅದ್ರ ಸಲುವಾಗಿ ಸ್ಕೂಲಿಂದ ಹಾಫ್ ಡೇ ಕರ್ಕೊಂಡು ಬಂದು
ನೋಡಿರಿ, ಇಂಜೆಕ್ಷನ್ ಹೊಡ್ ತುಂಬ ಹೊಡೆದಾದ್ಮೇಲೆ ಮಲ್ಕೋತಾಳಂತ ಹಾಫ್ ಡೇ ಕರ್ಕೊಂಡು ಬಂದಿದ್ದೀನಿ.
ಇಂಜೆಕ್ಷನ್ ಹೊಡೆಸ್ಬಿಟ್ಟು ಹೊಡೆಸ್ಬಿಟ್ಟು ಇವರಿಗೆ ರೆಸ್ಟ್ ಮಾಡೋಕೆ ಹೇಳಿದ್ದೀನಿ. ಆದರೆ ಇವಳು ಮಲ್ಕೋತಿಲ್ಲ.
ಆದರೆ ಅವಳು ರೆಸ್ಟ್ ಮಾಡ್ತಾಯಿಲ್ಲ, ಏನಾಗಲ್ಲ ಅಂದರೆ ಸುಮ್ಮನೆ ಇದ್ದೀನಿ ನಾನು ಕೂಡ.
ಬರ್ರಿ ಸ್ನೇಹಿತರೆ, ಇವಾಗ ನೋಡ್ರಿ ನಮ್ಮ ಕ್ಯಾಟ್ ನೋಡ್ರಿ ಹೆಂಗೆ ಮಲ್ಕೊಂಡದ.
ಇವಾಗ ಬರ್ರಿ, ನನ್ನ ಕ್ಯಾಟ್ ಯಾವ ಥರ ಲುಕ್ ಕೊಟ್ಟು ಮಲ್ಕೊಂಡದ ನೋಡಿರಿ.
ಪೂರಾ ಒಂದು ಚೇರ್ ಇಟ್ಕೊಂಡು ಸ್ನೇಹಿತರೆ, ಇದು ಚೇರ್ ಫಿಕ್ಸ್ ಮಾಡ್ಕೊಂಡದ. ಅಂದರೆ ಭಾಳ ಅಂದ್ರೆ ಭಾಳ ಸಾಕಿನಂದ್ರೆ ಸಾಕಿನ ಥರ ಇದೆ ಸ್ನೇಹಿತರೆ. ಎಷ್ಟು ನಾವು ಸತಾಯಿಸಿದ್ರು ಸತಾಯಿಸಿದ್ರು ಕೂಡ ಕಚ್ಚೋದು ಕೆರೋದು ಏನಿಲ್ಲ ಇದರಲ್ಲಿ. ಎಷ್ಟು ದೊಡ್ಡದು ಕಾಣಿಸ್ತಾ ಇದೆ ನಿಮಗೆ, ಆದರೆ ನಾವೆಷ್ಟು ಹೇಳುತ್ತೇವೆ ನಮಗೆ ನಾವು ಎಷ್ಟು ಹೇಳ್ತೇವೆ ಅಷ್ಟೇ ಕೇಳ್ತದೆ ಸ್ನೇಹಿತರೆ. ಇದು ಮೂಕ ಪ್ರಾಣಿ ಸಲ ಸಾಕಿದರೆ ಗೊತ್ತು, ಸಾಕಿರೋರಿಗೆ ಗೊತ್ತಾಗುತ್ತೆ. ನೋಡ್ರಿ ಎಷ್ಟು ಚೆನ್ನಾಗಿ ಮಲ್ಕೊಂಡಿದೆ. ನಾವು ಎಷ್ಟು ಹೇಳ್ತೇವೆ ಅಷ್ಟೇ ಕೇಳ್ತದೆ ಸ್ನೇಹಿತರೆ. ಇದು ಜಾಸ್ತಿ ಒಂದು ಸ್ವಲ್ಪ ಕಿರ್ಚಾಡ್ತಾ ಅಂದರೆ ನಮ್ಗೆ ನಾವು ನಮ್ಮ ಮುಖ ನೋಡೇ ಗೊತ್ತಾಗುತ್ತೆ ಇವ್ರು ಹೊಡಿತಾರೆ ಏನು ಮಾಡ್ತಾರೆ ಅನ್ನೋದು. ಹೊಡಿಯಲ್ಲ ನಾವು, ಆದರೆ ನಮ್ಮದು ಫೇಸ್ ನೋಡೇ ಗೊತ್ತಾಗುತ್ತೆ, ಸೈಲೆಂಟ್ ಇರುತ್ತದು ನೋಡ್ರಿ.
ಇವಾಗ ಫುಲ್ ಬ ಹೊಟ್ಟೆ ಪೂಜೆ ಮಾಡಿ ಮಾಡಿಬಿಟ್ಟು ಮಲ್ಕೊಂಡು ನೋಡ್ರಿ. ಕಾಲು ಇಲ್ಲಿ ಫೇಸ್ ತೋರಿಸು ನೋಡು, ಕಣ್ತರಿ ಪೂರ ತೆರಿ. ನಿದ್ದೆ ಹೊಂಟದ ಈಗ ಅದಕ್ಕೆ. ಮಲ್ಕೊ ಮಲ್ಕೊ. ಬರ್ರಿ ಸ್ನೇಹಿತರೆ, ಇವಾಗ ಅಡುಗೆ ಮಾಡ್ಬೇಕು. ಇವಾಗ ಇವಾಗ ಅಡುಗೆ ಮಾಡ್ಬೇಕು ಸ್ನೇಹಿತರೆ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ. ಸಿಂಪಲಾಗಿ ನಾರ್ಮಲಾಗಿ ಇವಾಗ ತರಕಾರಿ ಎಲ್ಲ ಕಲಸ ಅಂದ್ರೆ ಕಲ್ ತರಕಾರಿ ಎಲ್ಲ ಆಗೋಗ್ಬಿಟ್ಟಿದೆ ಸ್ನೇಹಿತರೆ. ಇವಾಗ ಸಿಂಪಲಾಗಿ ಒಂದು ಚಣಿಗೆ ಬೇಳೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬರ್ರಿ ಸ್ನೇಹಿತರೆ, ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮಲ್ಕೋ ಕಾಲ ಕಾಲು. ಹಾಂ, ಭಾಳ ಅಂದ್ರೆ ಭಾಳ ಗರೀಬ್ ಅದ ಸ್ನೇಹಿತರೆ ಇದು. ನೋಡೋಕ್ಕೆ ಕಾಣಿಸ್ತಿರ್ಬೋದು ಎಷ್ಟು ದೊಡ್ಡದಿದೆ ಅಂತ. ಕೆಲವೊಬ್ರು ಭಯ ಪಡ್ತಾರೆ, ಆದರೆ ಇದು ನಮಗೆ ಗೊತ್ತು ಯಾವ ಥರ ಅಂತೆ. ಮೂಕ ಪ್ರಾಣಿಗೆ ಯಾವತ್ತೂ ನೆಗ್ಲೆಕ್ಟ್ ಮಾಡಬೇಡಿ ಸ್ನೇಹಿತರೆ. ಇನ್ನು ಮನುಷ್ಯ ಪ್ರಾಣಿನೇ ಒಂದು ಮಾತು ಹೇಳಿ ಇನ್ನೊಂದು ಮಾಡೋಕ್ಕೆ ಹೋಗುತ್ತೆ. ಮೂಕ ಪ್ರಾಣಿ ಹಾಗೆ ಹಾಗಿರಲ್ಲ. ಮೂಕ ಪ್ರಾಣಿ ಸಾಕಿರೋರಿಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಹಾಲು ಹಾಕಿರೋರ ಮನೆಗೆ ಎಂದೂ ದ್ರೋಹ ಬಗೆಯಲ್ಲ ಇವು ಮೂಕ ಪ್ರಾಣಿಗಳು. ನಾವೆಷ್ಟು ಹೇಳ್ತೇವೆ ಅಷ್ಟೇ ಕೇಳ್ತವೆ. ನೆಗ್ಲೆಕ್ಟ್ ಮಾಡಬೇಡಿ. ಬರ್ರಿ ಸ್ನೇಹಿತರೆ, ಇವಾಗ ನಾನು ಅಡುಗೆ ಸ್ಟಾರ್ಟ್ ಮಾಡ್ತೀನಿ. ಬಾಯ್ ಕಾಲು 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 ಮಯ್ಯ ಕಾಲು ಏ ಕಾಲು ಬಾಯ ಮಕ್ಕೋ ಮಕ್ಕೋ.
ಬರ್ರಿ ಸ್ನೇಹಿತರೆ, ಇವಾಗ ಚಣಗೆ ಬೇಳೆ ಯಾವ ಥರ ಮಾಡ್ತೀನಂತ ನಿಮ್ಮ ಜೊತೆ ಶೇರ್ ಎರಡನೇ ಸಲ ಶೇರ್ ಮಾಡ್ಕೋತಾ ಇದ್ದೀನಿ ಅನಿಸುತ್ತೆ. ಮೊದಲು ಒಂದು ತರಕಾರಿಯಲ್ಲಿ ಶೇರ್ ಮಾಡಿದ್ದೆ. ಇವಾಗ ಸಿಂಪಲ್ ಆಗಿ ಚಣಗೆ ಬೇಳೆ ಇಷ್ಟೇ ಜಸ್ಟ್ ರೊಟ್ಟಿ ಜೊತೆ ಅಂತ. ಬರ್ರಿ ಸ್ನೇಹಿತರೆ, ಇದರಲ್ಲಿ ಜೀರಿಗೆ, ಸಾಸಿವೆ ಮತ್ತು ಈರುಳ್ಳಿ, ಹಸಿ ಮೆಣಸಿನ್ಕಾಯಿ. ಇವಾಗ ನೋಡಿ ಸ್ನೇಹಿತರೆ, ಚಣಗೆ ಬೇಳೆ ಇಷ್ಟು ನೆನೆಯಕ್ಕೆ ಇಟ್ಕೊಂಡಿದ್ದೀನಿ. ಕಾಣಿಸ್ತಿರ್ಬೋದು ನಿಮಗೆ. ಒಂದು ಜಸ್ಟ್ ಒಂದು ಐದು ನಿಮಿಷ ಅಷ್ಟೇ ನೆನೆಹಾಕಬೇಕು. ಸಣ್ಣ ಅಂದರೆ ಬಾರೀಕ್ ಅವ ಸ್ನೇಹಿತರೆ. ಜಾಸ್ತಿ ಈರುಳ್ಳಿ ಮತ್ತು ಟೊಮಾಟೊ ಸೇರಿಸ್ಕೊಂಡು ಮಾಡಿದ್ರೆ ಸೂಪರ್ ಇರುತ್ತೆ ಸ್ನೇಹಿತರೆ, ರೊಟ್ಟಿ ಜೊತೆ ಚಪಾತಿ ಜೊತೆ. ನಾನು ಜ ಜೋಳದ ರೊಟ್ಟಿ ಮಾಡೋಣ ಅನ್ಕೋತಾ ಇದ್ದೀನಿ ಇದ್ರ ಜೊತೆ ಕಾಂಬಿನೇಷನ್ಗೆ. ಇವಾಗ ಬರ್ರಿ ಸ್ನೇಹಿತರೆ, ಹಸಿ ಸ್ಮೆಲ್ ಹೋಗೋವರೆಗೂ ಈ ಥರ ಕೈ ಆಡಿಸ್ಬಿಟ್ಟು ಕೈ ಆಡಿಸ್ಬಿಟ್ಟು ಚೆನ್ನಾಗಿ ಮೇಲೆ ಕೆಳಗೆ ಮಾಡಿಬಿಟ್ರೆ ಹಸಿ ಸ್ಮೆಲ್ ಹೋಗುತ್ತೆ. ಇವಾಗ ಸಣ್ಣ ಉರಿನೇ ಇಟ್ಕೊಂಡಿದ್ದೀನಿ, ಜಾಸ್ತಿ ಇಟ್ಕೊಂಡಿಲ್ಲ. ನೋಡಿರಿ ಯಾವ ಥರ ಕಾಣಿಸ್ತಾ ಇದೆ ಸ್ನೇಹಿತರೆ.
ಇವಾಗ ಜಾಸ್ತಿ ಮಾಡಿದೆ ನೋಡಿ, ನೋಡೋರಿಗೂ ಬೋರ್ ಆಗ್ಬಾರ್ದಲ್ಲ ಸ್ನೇಹಿತರೆ, ಅದ್ರ ಸಲುವಾಗಿ ಇವಾಗ ನೋಡಿರಿ ಕೊತ್ತಂಬರಿ ಮತ್ತು ಪುದೀನ ಆ್ಯಡ್ ಮಾಡ್ಕೋತೀನಿ. ಮೊದಲೇ ತೊಳೆದಿಟ್ಕೊಂಡಿದ್ದೀನಿ ಸ್ನೇಹಿತರೆ ನಾನು ಕೊತ್ತಂಬರಿ ಪುದೀನ ಎಲ್ಲ. ಇವಾಗ ಡೈರೆಕ್ಟ್ ಸೇರಿಸ್ಕೊಂಡೆ ನೋಡಿ, ಯಾವ ಥರ ಕಾಣಿಸ್ತಾ ಇದೆ ನೋಡಿ ಇವು. ಇವಾಗ ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋರು ಇದು ಕೂಡ ಈ ಥರ ಮೇಲೆ ಕೆಳಗಡೆ ಮಾಡ್ಬೇಕು ಸ್ನೇಹಿತರೆ. ಏನಪ್ಪ ಇದು ಸಿಂಪಲಾಗಿ ಕೂಡ ಶೇರ್ ಮಾಡ್ಕೋತಾರೆ ಅನ್ಕೋಬೋದು, ಆದರೆ ಇವಾಗ ಮನೆ ಮಾಡಿಂದು ಶೇರ್ ಮಾಡ್ಕೋಬೇಕಲ್ವ ವೀಡಿಯೋಲ್ಲಿ. ಇವಾಗ ನೋಡಿರಿ ಬೆಳ್ಳುಳ್ಳಿ ಪೇಸ್ಟು, ಇದು ಅಂತೂ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಕೈ ಆಡಿಸ್ಬೇಕು ಸ್ನೇಹಿತರೆ. ಇದು ಹಸಿ ಸ್ಮೆಲ್ ಉಳಿತು ಅಂದರೆ ಅಷ್ಟು ಟೇಸ್ಟ್ ಬರಲ್ಲ. ಏನೇ ಅಡುಗೆ ಮಾಡಿದ್ರು ಏನೇ ಅಡುಗೆ ಮಾಡಿದ್ರು ಹಸಿ ಸ್ಮೆಲ್ಲು, ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಹಸಿ ಸ್ಮೆಲ್ ಹೋದ್ರೇ ಯಾವುದಾದ್ರೂ ಟೇಸ್ಟ್ ಆಗುತ್ತೆ. ಇವಾಗ ನೋಡಿರಿ ಯಾವ ಥರ ಕಾಣಿಸ್ತಾ ಇದೆ. ಒಂದು ಸ್ವಲ್ಪ ಜಾಸ್ತಿ ರುಟ್ಕೊಂಡಿದ್ದೀನಲ್ವ, ಫ್ರೈ ಆಯಿತು ಬೆಳ್ಳುಳ್ಳಿ. ಇವಾಗ ಬರ್ರಿ ಸ್ನೇಹಿತರೆ, ಇವಾಗ ಟೊಮೊಟೊ ಆ್ಯಡ್ ಮಾಡ್ಕೊಳ್ಳೋಣ. ನೋಡಿರಿ ಒಂದೆರಡು ಟೊಮೊಟೊ ಸೇರಿಸ್ಕೊತಾ ಇದ್ದೀನಿ. ಟೊಮೊಟೊ ನೋಡಿ ಯಾವ ಥರ ಫ್ರೈ ಯಾವುದು ಕಾಣಿಸ್ತಾ ಇದೆ ನಿಮಗೆ. ಅಂದರೆ ವಾಯ್ಸ್ ರೆಕಾರ್ಡ್ ಕೊಡ್ತಾಯಿದ್ದೀನಿ ಸ್ನೇಹಿತರೆ, ಟಿ ವಿಯ ಸೌಂಡ್ ಬರ್ತಾ ಬರ್ತಾಯಿದೆ ಸಲುವಾಗಿ ನಾನು ಕುಕ್ಕಿಂಗ್ ಮಾಡೋ ಟೈಮಲ್ಲಿ ಆವಾಜ್ ಬರೋದು ಮ್ಯೂಟ್ ಮಾಡಿಬಿಟ್ಟು ವಾಯ್ಸ್ ರೆಕಾರ್ಡ್ ಕೊಡ್ತಾಯಿದ್ದೀನಿ. ಸೌಂಡ್ ಬರ್ತಾಯಿಲ್ಲ ನಿಮಗೆ, ವಾಯ್ಸ್ ರೆಕಾರ್ಡ್ ಕೊಡ್ತಾಯಿದ್ದೀನಿ ನೋಡಿರಿ. ಇವಾಗ ಈಗ ಇದೇ ಟೈಮಲ್ಲಿ ಒಂದು ಸ್ವಲ್ಪ ಸಾಲ್ಟ್ ಸೇರಿಸ್ಕೋಬೇಕು ಸ್ನೇಹಿತರೆ. ಒಂದು ಸ್ವಲ್ಪ ಟೊಮಾಟೊ ಜಲ್ದಿ ಬೇ ಬೇಯುತ್ತೆ ನೋಡಿರಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗ ನೋಡಿ ಸ್ನೇಹಿತರೆ, ಇವಾಗ ಯಾವ ಥರ ಕಾಣಿಸ್ತಾ ಇದೆ. ಹಸಿ ಸ್ಮೆಲ್ ಹೋಗೋವರೆಗೂ ಅಂದರೆ ಉಪ್ಪು ಹಿಡ್ಕೋಬೇಕಲ್ವ ಸ್ನೇಹಿತರೆ ಟೊಮಾಟೊ ಈರುಳ್ಳಿಯಲ್ಲಿ, ಅದ್ರ ಸಲುವಾಗಿ ಹಸಿ ಸ್ಮೆಲ್ ಅಂತ ಇದ್ದೀನಿ. ಚೆನ್ನಾಗಿ ಈ ಥರ ಕೈ ಆಡಿಸ್ಬಿಟ್ಟು ಒಂದು ಹದಕ್ಕೆ ಬಂದಾದಮೇಲೆ ಒಂದು ಒಂದು ಹದಕ್ಕೆ ಬಂದಾದಮೇಲೆ ಚಣಗೆ ಬೇಳೆ ಸೇರಿಸ್ಕೋಬೇಕು ಸ್ನೇಹಿತರೆ.
ಇವಾಗ ನೋಡಿರಿ ಎಣ್ಣೆ ಮೇಲ್ಗಡೆ ತೇಲ್ತಾ ಇದೆ. ಇವಾಗ ಒಂದು ಹದಕ್ಕೆ ಬಂತು. ಇವಾಗ ಇವಾಗ ನೋಡಿರಿ ಈಗ ಇದೇ ಟೈಮಲ್ಲಿ ಬುಡ ಕೂಡಿಸ್ಬಾರ್ದು, ಅಂದರೆ ಈರುಳ್ಳಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀವಲ್ಲ, ಬುಡ ಕೂಡುತ್ತೆ. ಇವಾಗ ನೋಡಿರಿ ಚಣಗೆ ಬೇಳೆ ಈ ಥರ ನೆನೆಸ್ಕೊಂಡಿಕ್ಕಿಂದು ನೀರು ಕ್ಲೀನ್ ಮಾಡಿಬಿಟ್ಟು ನೀರು ತೆಗೆದುಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಇವಾಗ ಫೋನ್ ತೆಳಗಿಟ್ಟು ಕಡಾಯಿಯಲ್ಲಿ ಚಣಗೆ ಬೇಳೆ ಸೇರಿಸ್ಕೊಂಡೆ ನೋಡಿ. ಚೆನ್ನಾಗಿ ಕೈ ಆಡಿಸ್ಬೇಕು ಸ್ನೇಹಿತರೆ. ಹಸಿ ಸ್ಮೆಲ್ ಜಾಸ್ತಿನೇ ಬರುತ್ತೆ ಇದಕ್ಕೆ. ಒಂದು ಸ್ವಲ್ಪ ಜಾಸ್ತಿ ಹಸಿ ಸ್ಮೆಲ್ ಹೋಗೋರು ಈ ಥರ ಮ್ಯಾಶ್ ಮಾಡ್ಕೊತ ಇರಬೇಕು. ಸಣ್ಣ ಚಣಗೆ ಬೇಳೆ ಅಂತ ಹೇಳ್ಬೋದು. ಇದರಲ್ಲಿ ಡಿಫ್ರೆಂಟ್ ಮೂರು ನಾಲ್ಕು ನಮೂನ ಅಂದರೆ ನಾಲ್ಕು ಐಟಮ್ ನಾಲ್ಕು ಥರ ಇರುತ್ತೆ ಚಣಗೆ ಬೇಳೆಯಲ್ಲಿ ಕೂಡ. ನಾನು ಸಣ್ಣ ಚಣಗೆ ಬೇಳೆ ತೊಗೊಂಡಿದ್ದೀನಿ ನೋಡಿ. ಸಿಂಪಲಾಗಿ ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಮಾಡ್ಕೋಬೋದು ಅಂತ ರೆಸಿಪಿ ನೋಡಿ ಸ್ನೇಹಿತರೆ ಇದು. ಇದರಲ್ಲಿ ಏನೇ ಕೂಡ ಆ್ಯಡ್ ಮಾಡ್ಕೋಬೋದು. ಅಂದರೆ ಏನೇ ಅಂದರೆ ಕ್ಯಾಬೇಜು, ಚೌಳಿಕಾಯಿ ಮತ್ತು ಮಟ್ಕಿನಕಾಯಿ ಅಂತಾರೆ ನೋಡಿ, ಅದಕ್ಕೂ ಕೂಡ ಎರಡು ಥರ ಅಂತಾರೆ. ಏನು ತರಕಾರಿ ಕೂಡ ಸೇರಿಸ್ಕೊಂಡು ಯೂಸ್ ಮಾಡ್ಕೋಬೋ ಫ್ರೈ ಮಾಡ್ಕೋಬೋದು ಸ್ನೇಹಿತರೆ. ಸೂಪರ್ ಇರುತ್ತೆ ನೋಡಿರಿ. ಒಂದು ರೀತಿ ಎಣ್ಣೆ ಕಾಣಿಸ್ತಾ ಇದೆ, ಮ್ಯಾಶ್ ಮಾಡಿದ್ದೀನಿ ಒಂದು ರೀತಿ. ಇವಾಗ ನೋಡಿರಿ ಚೆನ್ನಾಗಿ ಮ್ಯಾಶ್ ಆದಮೇಲೆ ಒಂದು ಒಂದು ಎರಡೇ ನಿಮಿಷ ಮುಚ್ಚಳ ಮುಚ್ಚಬೇಕು ಸ್ನೇಹಿತರೆ. ಸಾರಿ, ಅರಿಶಿನ ಮತ್ತು ಒಂದು ಸ್ವಲ್ಪ ಟರ್ಮರಿಕ್ ಪೌಡ್ರ್ ಸೇರಿಸ್ಕೊಂಡ್ಬಿಟ್ಟು ಚೆನ್ನ ಚೆನ್ನಾಗಿ ಕೈ ಆಡಿಸ್ಬಿಟ್ಟು ನಿಮಗೆ ತೋರಿಸ್ತೀನಿ ನಿಮಗೆ ನೋಡಿ. ಅರಿಶಿನ ಮತ್ತು ಅಂದರೆ ಡಬ್ಬ ತೆ ಢಕ್ಕನ್ ತೆಗೆದಿರುತ್ತೆ ಅಲ್ಲ ಸ್ನೇಹಿತರೆ, ಒಂದೇ ಕೈಯಲ್ಲಿ ಫೋನು ಮತ್ತು ತೆಗೆಯೋದು ಅಂದರೆ ಆಗಲ್ಲ ಅಂತ ಫೋನ್ ಕೆಳಗಡೆ ಇಟ್ಬಿಟ್ಟು ಸೇರಿಸ್ಕೊಂಡು ನಿಮ್ಮ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ ನೋಡಿ, ನಿಮ್ಗೆ ತೋರಿಸ್ತಾ ಇದ್ದೀನಿ. ನಾನು ಮೆಣಸಿನ್ಕಾಯಿ ಜಾಸ್ತಿ ಆ್ಯಡ್ ಮಾಡ್ಕೊಂಡಿದ್ದೀನಲ್ಲ ಸ್ನೇಹಿತರೆ, ಫುಲ್ ಖಾರವು, ಅದ್ರ ಸಲುವಾಗಿ ಟರ್ಮರಿಕ್ ಪೌಡರ್ ಸ್ವಲ್ಪ ಯೂಸ್ ಮಾಡ್ಕೊಂಡಿದ್ದೀನಿ. ಟೊಮೊಟೊ ಜಾಸ್ತಿ ಹಾಕ್ಕೊಂಡ್ರೆ ನೀರು ಜಾಸ್ತಿ ಆ್ಯಡ್ ಮಾಡ್ಕೋಬೋದು, ಸ ಮಾಡ್ಕೋಬಾರ್ದು ಸ್ನೇಹಿತರೆ. ಫ್ರೈ ಅಂದರೆ ಸೂಪರ್ ಇರುತ್ತೆ ನೋಡಿರಿ. ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿರಿ. ನಿಮಗೆ ಪೂರಾ ಜೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಸಿಂಪಲ್ ರೆಸಿಪಿ ಸ್ನೇಹಿತರೆ, ಇಷ್ಟು ಬೇಡ ನೋಡಿರಿ. ಒಂದು ಸ್ವಲ್ಪ ಸ್ವಲ್ಪ ಗರಂ ಮಸಾಲ, ಜಾಸ್ತಿ ಏನಿಲ್ಲ, ಸ್ವಲ್ಪ ಸ್ವಲ್ಪ ಒಂದು ತರಕಾರಿ ಗರಂ ಮಸಾಲ ಆ್ಯಡ್ ಮಾಡ್ಕೊಂಡಿದ್ದೀನಿ. ಒಂದು ಕೆಳಗಡೆ ಇಟ್ಟು ಆ್ಯಡ್ ಮಾಡ್ಕೊಂಡಿದ್ದೀನಿ ನೋಡಿ.
ಇದು ಕೂಡ ಚೆನ್ನಾಗಿ ಮ್ಯಾಶ್ ಅಂದರೆ ಈ ಥರ ಕೈ ಆಡಿಸ್ಬಿಟ್ಟು ಎಲ್ಲ ಕಡೆ ಮಸಾಲ ಹಿಡ್ಕೋಬೇಕಲ್ಲ ಸ್ನೇಹಿತರೆ. ಚೆನ್ನಾಗಿ ಈ ಥರ ಕೈ ಆಡಿಸ್ಬಿಟ್ಟು ನೋಡ್ರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಜಾಸ್ತಿ ನೀರು ಆ್ಯಡ್ ಮಾಡ್ಕೊಬಾರ್ದು, ಆದರೆ ನನಗೆ ಸರಿ ಹೋಗಬೇಕಲ್ಲ ಸ್ನೇಹಿತರೆ, ಅದ್ರ ಸಲುವಾಗಿ ಸ್ವಲ್ಪ ನೀರು ಆ್ಯಡ್ ಮಾಡ್ಕೋತೀನಿ ನಾನು. ಇವಾಗ ಇವಾಗ ಈ ನೀರು ಆ್ಯಡ್ ಮಾಡ್ಕೊಡಲ್ಲ ಮಾಡ್ಕೊಳ್ಳಲ್ಲ. ಸ್ವಲ್ಪ ಒಂದೆರಡು ನಿಮಿಷ ಮುಚ್ಚಳ ಮುಚ್ಚಾದಮೇಲೆ ಖಾರ ಅರಿಶಿಣ ಮಸಾಲ ಹಿಡ್ಕೋಬೇಕಲ್ಲ ಸ್ನೇಹಿತರೆ ಚಣಿಗೆ ಬೇಳೆಗೆ. ನಾನು ಬರೋಬ್ಬರ ಪ್ಲೇಟ್ ಏನಕ್ಕೆ ತೊಗೊಂಡಿಲ್ಲ ಅಂದರೆ ಪೂರಾ ಪ್ಯಾಕ್ ಮಾಡಿದ್ರೆ ಅದು ಬುಡ ಕೂಡೋ ಚಾನ್ಸ್ ಇರುತ್ತೆ ಸ್ನೇಹಿತರೆ. ಅದ್ರ ಸಲುವಾಗಿ ಈ ಥರ ನೀವು ನೋಡ್ತಿರ್ಬೋದು. ಇವಾಗ ನೀರು ನಾನು ಸ್ವಲ್ಪ ಜಾಸ್ತಿನೇ ನೀರು ಆ್ಯಡ್ ಮಾಡ್ಕೊತಾ ಇದ್ದೀನಿ ರೊಟ್ಟಿ ಜೊತೆ ಅನ್ನ ಜೊತೆ ಅಂತ. ಮಕ್ಕಳಿಗೆ ಅಂದರೆ ಇವಾಗ ಸಾಂಬಾರು ಕೂಡ ಇಲ್ಲ ಮಾರ್ನಿಂಗ್ದು, ಇದೇ ಸ್ವಲ್ಪ ಸಾಂಬಾರು ಸಾಂಬಾರು ಥರ ಮಾಡಿಕೊಂಡ್ರೆ ಎರಡು ರೊಟ್ಟಿಗೂ ಮತ್ತು ರೈಸ್ಗೂ ಕೂಡ ಯೂಸ್ ಆಗುತ್ತೆ ಅಂತ ಸ್ವಲ್ಪ ನೀರು ಜಾಸ್ತಿನೇ ಯೂಸ್ ಮಾಡ್ಕೊತೀನಿ. ನೀರು ಜಾಸ್ತಿ ಯೂಸ್ ಮಾಡಲ್ಲ ಅಂದ್ರೆ ಮಾಡಲಿಲ್ಲ ಅಂದರೆ ಚೆನ್ನಾಗಿರುತ್ತೆ ಇದು. ಆದರೆ ನಾನು ರೈಸ್ ಜೊತೆ ಕೂಡ ಬೇಕಲ್ವ, ಅದ್ರ ಸಲುವಾಗಿ ಸ್ವಲ್ಪ ನೀರು ಜಾಸ್ತಿನೇ ಯೂಸ್ ಮಾಡ್ಕೊಂಡಿದ್ದೀನಿ. ನೋಡಿರಿ ಇದು ಚೆನ್ನಾಗಿ ಕುದಿಬೇಕು ಸ್ನೇಹಿತರೆ. ಇದು ನೋಡಿರಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಜಾಸ್ತಿ ಕುದಿಸ್ಕೊ ಕುದಿಸ್ಕೊಳ್ಬಾರ್ದು ಸ್ನೇಹಿತರೆ, ಜಾಸ್ತಿ ಮೆತ್ತಗಾದರೆ ಇದು ಚಣಿಗೆ ಬೇಳೆ ಅಷ್ಟು ಟೇಸ್ಟ್ ಬರಲ್ಲ, ಅಷ್ಟು ಟೇಸ್ಟ್ ಬರಲ್ಲ. ನಾರ್ಮಲ್ ಅಂದರೆ ಸ್ವಲ್ಪ ಗಟ್ಟಿ ಗಟ್ಟಿನೇ ಇರಬೇಕು, ಅವಾಗೆ ಆಫ್ ಮಾಡಾಕ್ಬೇಕು ಗ್ಯಾಸು. ಜೂಮ್ ಈ ಥರ ನನ್ನ ಕ್ಯಾಮ್ರಾ ಅಷ್ಟು ಕ್ಲಿಯರ್ ಇಲ್ಲ ಸ್ನೇಹಿತರೆ, ತೋರಿಸೋಣ ಅಂದರೆ. ಇವಾಗ ಒಂದು ಐದು ನಿಮಿಷ ಮುಚ್ಚಳ ಮುಚ್ಚಿದ್ರೆ ನಮ್ಮ ಚಣಿಗೆ ಬೇಳೆ ರೆಸಿಪಿ ರೆಡಿ. ನೋಡಿರಿ ಸ್ನೇಹಿತರೆ, ಇಷ್ಟ ಆದರೆ ಪ್ಲೀಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇವಾಗ ನೋಡಿರಿ ಕುದ್ದಾದ್ಮೇಲೆ ಒಂದು ಐದು ನಿಮಿಷ ಕುದ್ದಾದ್ಮೇಲೆ ಯಾವ ಥರ ಕಾಣಿಸ್ತಾ ಇದೆ, ಸೂಪರ್ ಕಾಣಿಸ್ತಾ ಇದೆ ಸ್ನೇಹಿತರೆ. ಇವಾಗ ಚೆನ್ನಾಗಿ ಮೇಲೆ ಕೆಳಗಡೆ ಮಾಲ್ ಮಾಡಿಬಿಟ್ಟು ಗ್ಯಾಸ್ ಆಫ್ ಮಾಡ್ಕೋತೀನಿ. ಇಷ್ಟೇ ನನ್ನ ದಿನ ದಿನದ ಬ್ಲಾಗು. ಇಷ್ಟ ಆದರೆ ಪ್ಲೀಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಇನ್ನೂ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನ್ನ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಷನ್ ಬರುತ್ತೆ ನಿಮಗೆ. ನೋಡಿರಿ ಗ್ಯಾಸ್ ಆಫ್ ಮಾಡಿಕೊಂಡೆ, ನೋಟಿಫಿಕೇಷನ್ ಬರುತ್ತೆ ನಿಮಗೆ ನಾನು ಏನೇ ವಿಡಿಯೋ ಹಾಕಿದ್ರು. ಅದ್ರ ಸಲುವಾಗಿ ಹೇಳ್ತಾ ಇದ್ದೀನಿ, ಪ್ಲೀಸ್ ಸಪೋರ್ಟ್ ಮಾಡಿ. ಇವಾಗ ರೊಟ್ಟಿ ಮಾಡೋದಕ್ಕೆ ನೀರು ಹೆಸರಿಟ್ಕೊಂಡಿದ್ದೀನಿ. ಇಲ್ಲಿ ಇವಾಗ ನೀರು ಕಾಯೋಷ್ಟರಲ್ಲಿ ಇಷ್ಟು ಇವಾಗ ಈ ಕಡೆ ಈ ಕಡೆ ಸೈಡ್ಗೆ ಹಿಟ್ಟನ್ನು ನಾದ್ಕೋಬೇಕು. ಇಷ್ಟು ನನ್ನ ವಿಡಿಯೋ. ಪ್ಲೀಸ್ ಇಷ್ಟ ಆದರೆ ಲೈಕ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಸ್ನೇಹಿತರೆ.